ನಮಸ್ತೆ ವೀಕ್ಷಕರೇ, kathalokapramilajayram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅನಾದಿ ಕಾಲದಿಂದಲೂ ಮನುಷ್ಯ ಏನೆಲ್ಲ ಸಾಧನೆ ಮಾಡ್ಕೊಂಡು ಬಂದಿದ್ದಾನೆ. ಜ್ಞಾನದಿಂದ ವಿದ್ಯೆಯಿಂದ ಎತ್ತರಕ್ಕೆ ಏರಿದವರು ಇದ್ದಾರೆ. ವಿದ್ಯೆ ಜ್ಞಾನ ಇಲ್ಲದೆ ಹೋದರೂ ಭಕ್ತಿ ಮಾರ್ಗದಿಂದ ಅಪಾರ ಎತ್ತರಕ್ಕೆ ಬೆಳೆದಿರುವ ಮಹಾತ್ಮರ ಕಥೆಗಳನ್ನು ನಾವು ಕೇಳಿದ್ದೇವೆ. ಈ ದಿನದ ವಿಡಿಯೋದಲ್ಲಿ ಹರಿಭಕ್ತ ಪ್ರಹ್ಲಾದನ ಕಥೆಯನ್ನ ಹೇಳ್ತೇನೆ. ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, ದಯವಿಟ್ಟು subscribe ಮಾಡ್ಕೊಳ್ಳಿ. ಈ ಕಥೆಯ ಲೇಖಕರು ಪ.ವಿ. ಚಂದ್ರಶೇಖರ್, ಪ್ರಧಾನ ಸಂಪಾದಕರು ಎಲ್.ಎಸ್. ಶೇಷಗಿರಿರಾವ್. ಬ್ರಹ್ಮ ಸೃಷ್ಟಿಸಿದ ಯಾವ ಪ್ರಾಣಿಯಿಂದಲೂ ನನಗೆ ಸಾವು ಬರಬಾರದು. ಮನೆಯ ಒಳಗೆ ಸಾವು ಬರಬಾರದು, ಮನೆಯ ಹೊರಗೆ ಸಾವು ಬರಬಾರದು, ಹಗಲು ಸಾವು ಬರಬಾರದು, ರಾತ್ರಿ ಸಾವು ಬರಬಾರದು, ಯಾವ ಆಯುಧದಿಂದಲೂ ಸಾವು ಬರಬಾರದು, ಭೂಮಿಯ ಮೇಲಾಗಲಿ ಅಂತರಿಕ್ಷದಲ್ಲಾಗಲಿ ನಾನು ಸಾಯಬಾರದು. ಹೀಗೆ ಒಬ್ಬ ರಾಕ್ಷಸ ಬ್ರಹ್ಮನಿಂದ ವರ ಪಡೆದನಂತೆ. ಸಾವು ಬರುವುದೇ ಸಾಧ್ಯವಿಲ್ಲ, ನಾನು ಚಿರಂಜೀವಿ ಎಂದು ಕೊಬ್ಬಿದನಂತೆ. ದೇವತೆಗಳನ್ನೆಲ್ಲ ಹಿಂಸಿಸಿ ತನಗೆ ಸಮಾನರೇ ಇಲ್ಲ ಎಂದು ಮೆರೆಯುತ್ತಿದ್ದನಂತೆ. ಇವನಿಗೆ ವಿಷ್ಣು ಎಂಬ ಹೆಸರು ಕೇಳಿದರೆ ಮೈಯೆಲ್ಲ ಬೆಂಕಿ. ಇಂತಹ ವರ ಪಡೆದಿದ್ದವನಿಗೂ ಅವನ ಅಹಂಕಾರಕ್ಕೆ ತಕ್ಕ ಶಿಕ್ಷೆಯಾಯಿತು. ಸಾವು ಬಂದಿತು. ಅವನ ಕೆಟ್ಟತನದಿಂದ ನಡುನಡುಗುತ್ತಿದ್ದ ಜನರಿಗೂ ದೇವತೆಗಳಿಗೂ ಬಿಡುಗಡೆ ಬಂದಿತು. ಈ ಕಥೆಯನ್ನು ಭಾಗವತದಲ್ಲಿ ಹೇಳಿದೆ. ಭಾಗವತ ಹಿಂದೂಗಳಿಗೆ ಪವಿತ್ರವಾದ ಒಂದು ಗ್ರಂಥ. ಇದರಲ್ಲಿ ಮಹಾದೈವ ಭಕ್ತರಾದ ಪುಣ್ಯಚೇತನರ ಕಥೆಗಳಿವೆ. ಹಿರಣ್ಯಕಶಿಪುವಿನ ಶಕ್ತಿ ಕ್ರೌರ್ಯಗಳಿಂದ ಜಗತ್ತನ್ನು ದೇವತೆಗಳೂ ಕಾಪಾಡಲಾರದೆ ಹೋದರಂತೆ. ಕಡೆಗೆ ಕಾಪಾಡಿದುದು ಒಬ್ಬ ಹುಡುಗನ ನಿರ್ಮಲವಾದ ಅಚಲವಾದ ಭಕ್ತಿ. ಈ ಹುಡುಗನೇ ಪ್ರಹ್ಲಾದ. ಬ್ರಹ್ಮನಿಂದ ಅಂತಹ ವರಗಳನ್ನು ಪಡೆದಿದ್ದವನಿಗೆ ಸಾವು ಹೇಗೆ ಬಂತು? ಪುಟ್ಟ ಹುಡುಗ ಏನು ಮಾಡಿದ? ತುಂಬ ಸ್ವಾರಸ್ಯದ ಕಥೆ ಪ್ರಹ್ಲಾದನದು. ಶತ್ರು ಯಾರು, ಮಿತ್ರ ಯಾರು? ಪುಟ್ಟ ಪ್ರಹ್ಲಾದನ ಮನಸ್ಸನ್ನು ಈ ಸಮಸ್ಯೆ ಕೆಣಕುತ್ತಿತ್ತು. ಶಾಂತ ಸ್ವಭಾವದ ಸುರುಳಿಗುರುಳಿನ ಸುಂದರನಾದ ಆ ಬಾಲಕ ಗುರುಕುಲದ ಮುಂದುಗಡೆ ಓಡಾಡುತ್ತಾ ಅನ್ಯಮನಸ್ಕನಾಗಿದ್ದ. ಅದು ರಾಕ್ಷಸರ ಗುರುಗಳಾದ ಶುಕ್ರಾಚಾರ್ಯರ ಪುತ್ರರಾದ ಚಂಡ ಅಮರ್ಕರ ಗುರುಕುಲ.
ಪ್ರಹ್ಲಾದನೊಡನೆ ಇತರ ದೈತ್ಯ ಬಾಲಕರು ಅಲ್ಲಿ ವಿದ್ಯೆಯನ್ನು ಕಲಿಯುತ್ತಿದ್ದರು. ಗಂಭೀರ ಸ್ವಭಾವದವನೂ ವಿನೀತನೂ ಆದ ಪ್ರಹ್ಲಾದನನ್ನು ಕಂಡರೆ ಗುರುಗಳಿಗೆ ತುಂಬಾ ಮೆಚ್ಚುಗೆ. ಅಲ್ಲದೆ ಅವನು ಮಹಾ ಪ್ರಭಾವಶಾಲಿಯಾದ ದೈತ್ಯರಾಜ ಹಿರಣ್ಯಕಶಿಪುವಿನ ಕುಮಾರ. ಹಿರಣ್ಯಕಶಿಪುವೇನು ಸಾಮಾನ್ಯನೇ? ಬ್ರಹ್ಮನನ್ನು ಮೆಚ್ಚಿಸಿ ವರಗಳನ್ನು ಪಡೆದವನು. ದಿಕ್ಕುಗಳನ್ನು ಕಾಯುವ ದೇವತೆಗಳು ದಿಕ್ಪಾಲಕರನ್ನು ಸದೆಬಡೆದವನು. ದೇವತೆಗಳಿಗೆ ಅವನೆಂದರೆ ನಡುಕ. ಅಂತಹ ರಾಕ್ಷಸನ ಮಗ ಪ್ರಹ್ಲಾದ. ದೈತ್ಯಗುರು ಶುಕ್ರಾಚಾರ್ಯರಿಗೆ ಇದರಿಂದ ಹೆಚ್ಚಿನ ಅಭಿಮಾನ. ಆದರೇನು, ಅವರ ಪಾಠ ಪ್ರವಚನಗಳನ್ನು ಕೇಳುತ್ತಾ ಪ್ರಹ್ಲಾದ ಮನದಲ್ಲೇ ಚಿಂತಿಸುತ್ತಿದ್ದ. ಇವರು ಹೇಳುತ್ತಿರುವುದೇನು? ಲೋಕವನ್ನೆಲ್ಲ ಹರಿ ವ್ಯಾಪಿಸಿಕೊಂಡಿದ್ದಾನೆ, ಚರಾಚರ ಪ್ರಾಣಿಗಳಲ್ಲಿ ಅಡಗಿದ್ದಾನೆ, ನಾವೆಲ್ಲ ಅವನ ಅಂಶಗಳು. ಹೀಗಿರುವಾಗ ನಮ್ಮಲ್ಲಿ ಶತ್ರುಗಳಾರು, ಮಿತ್ರರಾರು? ನಮಗೇಕೀ ಥರ ಭಯ? ಅಷ್ಟರಲ್ಲೇ ಅರಮನೆಗೆ ಕುಮಾರನನ್ನು ಕಳಿಸಬೇಕೆಂದು ಅಪ್ಪಣೆಯಾಯಿತು. ಪ್ರಹ್ಲಾದ ಎಂದರೆ ತಂದೆಗೆ ಬಹು ಮುದ್ದು. ಅವನ ವಿದ್ಯಾಭ್ಯಾಸ ಹೇಗೆ ನಡೆದಿದೆ, ಮಗ ಏನು ಕಲಿತಿದ್ದಾನೆ ತಿಳಿಯಬೇಕು ಎಂದು ತಂದೆಗೆ ಆಸೆ. ಹಿರಣ್ಯಕಶಿಪುವಿನ ಸಿಂಹಾಸನವನ್ನು ಸಮೀಪಿಸಿದ ಪ್ರಹ್ಲಾದ. ಹಿರಣ್ಯಕಶಿಪು ಮಗನನ್ನು ಎಷ್ಟೋ ಪ್ರೀತಿಯಿಂದ ಕರೆದು ತೊಡೆಯ ಮೇಲೆ ಕೂರಿಸಿಕೊಂಡು ಮುದ್ದು ಮಾಡುತ್ತಾ ಕೇಳಿದ, ಮಗು, ನೀನು ಗುರುಗಳ ಹತ್ತಿರ ಏನೇನು ವಿದ್ಯೆ ಕಲಿತೆಯೋ ಹೇಳು ನೋಡೋಣ. ಆಗ ಬಾಲಕನು, ಅಪ್ಪ, ಇವನು ಮಿತ್ರ, ಅವನು ಶತ್ರು ಎನ್ನುತ್ತಾ ಅವರು ಕಲಿಸುವ ವಿದ್ಯೆ ಸರಿಬೀಳಲಿಲ್ಲ. ಇದೆಲ್ಲವನ್ನೂ ಬಿಟ್ಟು ಅಡವಿಗೆ ಹೋಗಿ ಶ್ರೀಹರಿಯ ಧ್ಯಾನ ಮಾಡುವುದು ನನಗೆ ಉತ್ತಮವೆಂದು ಕಾಣಿಸುತ್ತದೆ ಎಂದ. ಇದನ್ನು ಕೇಳಿ ರಕ್ಕಸನ ಎದೆಯಲ್ಲಿ ಕಸಿವಿಸಿ ಆಯಿತು. ಶ್ರೀಹರಿ ವಿಷ್ಣು ತನ್ನ ಶತ್ರು, ಅವನ ಹೆಸರು ಮಗನ ಬಾಯಲ್ಲಿ, ಅವನ ಧ್ಯಾನ ಮಗನ ಮನಸ್ಸಲ್ಲಿ. ಆದರೂ ನಗುಮುಖದಿಂದಲೇ ಮಗುವನ್ನು ಕಳಿಸಿಕೊಟ್ಟು ಗುರುಗಳನ್ನು ಬರಹೇಳಿದ. ಸ್ವಾಮಿ, ನಿಮ್ಮ ಗುರುಕುಲದಲ್ಲಿ ಯಾರೋ ಶತ್ರುಗಳು ಸೇರಿಕೊಂಡು ನನ್ನ ಎಳೆಯ ಮಗನಿಗೆ ವಿಷ್ಣುವಿನ ಮೇಲೆ ಭಕ್ತಿ ಉಂಟಾಗುವಂತೆ ಮಾಡಿದ್ದಾರೆ. ನೀವು ಸ್ವಲ್ಪ ಎಚ್ಚರಿಕೆಯಿಂದ ಅವನ ಮನಸ್ಸನ್ನು ತಿದ್ದಿರಿ ಎಂದು ಹೇಳಿ ಕಳಿಸಿದ. ಗುರುಗಳಾದ ಚಂಡ ಅಮರ್ಕರಿಬ್ಬರು ಶ್ರೀಹರಿಯೇ ಪ್ರಹ್ಲಾದನ ಆರಾಧ್ಯ ದೈವವೆಂದು ತಿಳಿದು ಬೆದರಿದರು. ಅವನನ್ನು ಸಮೀಪಕ್ಕೆ ಕರೆದು ಅನುನಯದಿಂದ ನುಡಿಸುತ್ತಾ ಕೇಳಿದರು, ಮಗು, ಸುಳ್ಳು ಹೇಳಬೇಡ, ನಿಜವಾದ ಸಂಗತಿ ಹೇಳು. ಇಲ್ಲಿನ ಯಾವ ಹುಡುಗನಿಗೂ ಇಲ್ಲದ ಈ ಬುದ್ಧಿ ನಿನಗೆಲ್ಲಿಂದ ಬಂತು? ಯಾರಾದರೂ ಬೇರೆಯವರು ಹೇಳಿಕೊಟ್ಟರೆ?
ಅಥವಾ ನಿನಗೇ ಈ ಬುದ್ಧಿ ಹುಟ್ಟಿದೆಯೋ? ಆಗ ಪ್ರಹ್ಲಾದ ಹೇಳಿದ, ಗುರುಗಳೇ, ನಿಮ್ಮ ಮಾತೇ ನನಗೆ ಅರ್ಥವಾಗುತ್ತಿಲ್ಲ. ನಾನು ಬೇರೆ, ಇತರರು ಬೇರೆಯವರು ಎಂಬ ಯೋಚನೆಯೇ ಬರಿಯ ಮಾಯೆ. ನನಗೆ ನಾರಾಯಣನ ಕರುಣೆಯಿಂದ ಆ ಮಾಯೆ ತೊಲಗಿದೆ. ನನ್ನಲ್ಲಿಯೇ ಇಂತಹ ತಿಳುವಳಿಕೆ ಹುಟ್ಟಿತೇ ಹೊರತು ಇತರರಿಂದಲ್ಲ. ಈ ಮಾತನ್ನು ಕೇಳಿ ಅವರು ಇನ್ನೂ ಕಂಗೆಟ್ಟರು. ಎಲಾ ಪಾಪಿ, ನೀನು ನಮ್ಮ ರಾಕ್ಷಸರ ಕುಲಕ್ಕೆ ಒಂದು ಕಳಂಕ. ಆ ಹರಿ ಎಂಬುವನು ರಾಕ್ಷಸರ ಕುಲವನ್ನೆಲ್ಲ ಕಡಿಯುವ ಕೊಡಲಿ ಎಂಬುದು ತಿಳಿಯದೆ ಆತನೇ ನಿಮ್ಮ ಚಿಕ್ಕಪ್ಪನನ್ನು ಕೊಂದವನು ಎಂದು ಮುಂತಾಗಿ ಗದರಿದರು. ಹುಡುಗನಿಗೆ ಬೇರೆ ವಿಷಯಗಳನ್ನು ಹೇಳಿಕೊಟ್ಟರೆ ಅವನು ಶ್ರೀಹರಿಯನ್ನು ಮರೆಯಬಹುದು ಎಂದು ಅವರ ಅಚಲ, ಸಾಮ, ದಾನ, ಭೇದ, ದಂಡವೇ ಮುಂತಾದ ರಾಜನೀತಿಗಳನ್ನು ಬೋಧಿಸಿ ಆ ಹುಡುಗನಲ್ಲಿ ನೆಲೆಸಿದ್ದ ವಿಷ್ಣುಭಕ್ತಿ ತಪ್ಪಿಸಲು ಬಹುವಾಗಿ ಪ್ರಯತ್ನಪಟ್ಟರು. ಆದರೂ ಸ್ವಲ್ಪ ಭಯ ಅವರಿಗಿದ್ದೇ ಇತ್ತು. ಆದುದರಿಂದ ದೈತ್ಯರಾಜನ ಬಳಿಗೆ ಕಳಿಸುವ ಮೊದಲು ತಾಯಿಯಾದ ಕಯಾದುವಿನಲ್ಲಿ ಕಳಿಸಿದರು. ಆಕೆ ಪ್ರಹ್ಲಾದನಿಗೆ ಮಂಗಳ ಸ್ನಾನ ಮಾಡಿಸಿ ಅಲಂಕರಿಸಿ ಕಳಿಸಿದಳು. ಮಂಗಳಾಲಂಕೃತನಾಗಿದ್ದ ಪ್ರಹ್ಲಾದ ಬಹು ಮುದ್ದಾಗಿ ಕಾಣುತ್ತಿದ್ದ. ಅವನು ವಿನಯದಿಂದ ತಂದೆಯನ್ನು ಸಮೀಪಿಸಿ ಭಕ್ತಿಯಿಂದ ಪಾದಗಳಿಗೆ ನಮಸ್ಕರಿಸಿದ. ಹಿರಣ್ಯಕಶಿಪು ತುಂಬಾ ಪ್ರೀತಿಯಿಂದ ಅವನನ್ನು ಎತ್ತಿ ಬಾಯ್ತುಂಬ ಹರಸಿ ಆನಂದದಿಂದ ತೊಡೆಯ ಮೇಲೆ ಕೂರಿಸಿಕೊಂಡ. ಪ್ರೀತಿಯಿಂದ ಕೇಳಿದ, ಮಗು, ನೀನು ಕಲಿತಿರುವ ವಿದ್ಯೆಗಳಲ್ಲಿ ಶ್ರೇಷ್ಠವಾದುದು ಯಾವುದು? ಪ್ರಹ್ಲಾದ ತನ್ನ ಅಂತರಂಗದ ಮಾತುಗಳನ್ನೇ ಒಪ್ಪಿಸಿದನು. ಅಪ್ಪ, ಶ್ರೀಹರಿಯ ಮಂಗಳವಾದ ಹೆಸರನ್ನು ಕಿವಿಯಿಂದ ಕೇಳುವುದು, ನಾಲಿಗೆಯಿಂದ ಹಾಡುವುದು, ಮನಸ್ಸಿನಲ್ಲಿ ಧ್ಯಾನ ಮಾಡುವುದು, ಆತನನ್ನೇ ಪೂಜಿಸುವುದು, ವಂದಿಸುವುದು, ಆತನ ದಾಸನಂತೆ ಇರುವುದು, ಸ್ನೇಹಿತನಂತೆ ಇರುವುದು, ತನ್ನನ್ನೇ ಅವನಿಗೆ ಒಪ್ಪಿಸುವುದು, ಈ ವಿಧವಾಗಿ ಅವನಲ್ಲಿ ಭಕ್ತಿಯನ್ನು ಪಡೆಯುವುದು, ನಡೆಸುವುದು ಅತ್ಯುತ್ತಮವಾದ ವಿದ್ಯೆ. ಮಗನ ಮಾತನ್ನು ಕೇಳಿ ಹಿರಣ್ಯಕಶಿಪುವಿಗೆ ಮೈಯಲ್ಲಿ ಬೆಂಕಿ ಹರಿದಂತಾಯಿತು. ಆತನು ಅವನ ಗುರುಗಳನ್ನು ಕರೆಸಿ, ಅಯ್ಯ ನೀಚ ಬ್ರಾಹ್ಮಣರೇ, ನನ್ನ ಮಗನಿಗೆ ಎಂಥ ಕೆಟ್ಟ ವಿದ್ಯೆಗಳನ್ನು ಕಲಿಸಿ ಹಾಳು ಮಾಡಿದ್ದೀರಲ್ಲ. ಶತ್ರುಗಳ ಕಡೆ ಸೇರಿಕೊಂಡ ನಿನಗೆ ನನ್ನ ಭಯ ಸ್ವಲ್ಪವೂ ಇಲ್ಲವೆಂದು ತೋರುತ್ತದೆ ಎಂದು ಗದರಿದನು. ಪಾಪ ಅವರಿಗೆ ಹೃದಯದ ತುಂಬ ದುಃಖ, ಭಯ.
ಗಡಗಡ ನಡುಗುತ್ತಾ ತಲೆಬಾಗಿ ಕೈಮುಗಿದು ಬಿನ್ನಹ ಮಾಡಿದರು. ಮಹಾರಾಜ, ದಯವಿಟ್ಟು ಶಾಂತನಾಗು. ಇದನ್ನು ನಾವು ಕಲಿಸಲಿಲ್ಲ. ಇದು ತಾನಾಗಿಯೇ ಬಂದ ವಿದ್ಯೆ ಎಂದು ರಾಜಕುಮಾರನೇ ಹೇಳುತ್ತಿದ್ದಾನೆ. ನಮ್ಮ ಮೇಲೆ ದ್ರೋಹವನ್ನು ಹೊರಿಸಬೇಡಿ. ದೈತ್ಯರಾಜನ ಕೋಪ ಮಗನ ಕಡೆಗೆ ತಿರುಗಿತು. ನಿರ್ಭಾಗ್ಯನಾದ ನಿನಗೆ ಇಂತಹ ಬುದ್ಧಿ ಎಲ್ಲಿಂದ ಬಂದಿತು ಎಂದು ಗುಡುಗಿದನು. ಪ್ರಹ್ಲಾದ ಸ್ವಲ್ಪವೂ ಭಯಪಡಲಿಲ್ಲ. ಅಪ್ಪ, ಇದು ದುರ್ಬುದ್ಧಿಯಲ್ಲ. ಇದನ್ನು ಯಾರೂ ಹೇಳಿಕೊಡಲಿಲ್ಲ. ನಾನು ಬೇರೆ, ಇತರರು ಬೇರೆ ಎಂಬುದೇ ತಪ್ಪು ಭಾವನೆ. ಶ್ರೀಹರಿಯ ಕೃಪೆಯಿಂದ ನನಗೆ ಈ ಒಳ್ಳೆಯ ಬುದ್ಧಿ ಬಂದಿದೆ ಎಂದು ಹೇಳಿದ. ಜೊತೆಗೆ, ಅಪ್ಪ, ಕುರುಡರನ್ನು ಕುರುಡರು ನಡೆಸಿದರೆ ಹಳ್ಳವೇ ಗತಿ. ಹರಿಯ ಅನುಗ್ರಹವಿಲ್ಲದ ಜನ ಅವನನ್ನು ನಿಂದಿಸುತ್ತಾರೆ, ಸಹಜವೇ ಎಂದ. ಮುಂದುವರೆದ ಭಾಗವನ್ನು ಮುಂದಿನ ಎಪಿಸೋಡ್ನಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ. ಧನ್ಯವಾದಗಳು.